Very good morning, children and moms. Okay, this videos is dedicated to the all beautiful moms. Okay, so ಮನೆಯಲ್ಲಿ ಮಕ್ಕಳಿಗೆ ಹೇಗೆ ನಾವು ಇಂಗ್ಲೀಷನ್ನು reading and writing ಅಂದರೆ ಓದೋದು ಮತ್ತು ಬರೆಯೋದನ್ನು ಹೇಗೆ ಹೇಳ್ಕೊಡ್ಬೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಈಗೇನು ಫಸ್ಟ್ ನಾವು ಏನು ಕಲಿಸ್ತೀವಿ ಮಕ್ಕಳಿಗೆ? ಎ ಟು ಝೆಡ್ವರೆಗೂ ABCD ಕಲಿಸ್ತೀವಿ ಅಲ್ವಾ? ಓಕೆ, ಸೊ ಎ ಟು ಝೆಡ್ವರೆಗೂ ಮಕ್ಕಳಿಗೆ ಹಿಂದೆ ABCD ಕಲಿಸ ಆಗಿ ಮೇಲೆ ಅದ್ರ ಫೋನಿಕ್ ಸೌಂಡ್ ಕಲಿಸಿದ್ರು. ಹಿಂದೆಲ್ಲ ನಾವೆಲ್ಲ ಏನು ಮಾಡ್ತಿದ್ವಿ? ABCD ಓದಾಗಿ ಮೇಲೆ next words, 2 letters, 3 letters ವರ್ಡ್ಸ್ಗಳನ್ನ ಏನು ಮಾಡ್ತಿದ್ವಿ ಅಂದರೆ ಬಾಯ್ಪಾಟ್ ಮಾಡ್ತಿದ್ವಿ. ಓಕೆ, ಆಮೇಲೆ ಸಣ್ಣ ಸಣ್ಣ ಪ್ಯಾರಾಗ್ರಾಫ್, ಸ್ಟೋರಿ ಪಾಠಗಳನ್ನು ಓದಿಸ್ತಾ ಇದ್ರು. ಓಕೆ, ಸೊ ಬಟ್ ಈಗ ಏನು ಮಾಡ್ತಿದ್ದಾರೆ, ಮಕ್ಕಳಿಗೆ ಇಂಗ್ಲೀಷನ್ನು ಹೇಳ್ಕೊಡೋದಂದ್ರೆ ಅದು ಕಲಿಸೋ ಮೆಥಡ್ ಸ್ವಲ್ಪ ಚೇಂಜ್ ಆಗಿದೆ. ಅಂದರೆ ಫೋನಿಕ್ ಸೌಂಡ್ಸನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಅಂದರೆ ಫೋನಿಕ್ ಸೌಂಡನ್ನು ಕಲಿಯೋದ್ರಿಂದ ಮಕ್ಕಳಿಗೆ ಏನಾಗುತ್ತಪ್ಪ ಅಂದರೆ, okay, so A to Z letters ಕಲಿಸಾದ ಮೇಲೆ ಎ ಟು ಝೆಡ್ನ ಫೋನಿಕ್ ಸೌಂಡ್ಸನ್ನು ಕಲಿಸ್ಬೇಕು ಮಕ್ಕಳಿಗೆ. ಫೋನಿಕ್ಸ್ ಕಲಿ ಅಥವಾ ಫೋನಿಕ್ ಸೌಂಡ್ ಕಲಿಸೋದ್ರ ಮೂಲಕ ನಾವು ಮಕ್ಕಳಿಗೆ ಇಂಗ್ಲೀಷನ್ನು ಹೇಳ್ಕೊಟ್ರೆ ಅವ್ರು ನೆಕ್ಸ್ಟ್ ಹೊಸ ಪದಗಳನ್ನು ಬರೆಯೋಕ್ಕೆ ಟ್ರೈ ಮಾಡ್ತಾರೆ. ಸೊ ಮತ್ತು ಪದಗಳನ್ನು ಹೇಳಿದಾಗ ಬರೆಯೋಕ್ಕೂ ಕೂಡ ಸ್ಪೆಲ್ಲಿಂಗ್ಸನ್ನು ಕರೆಕ್ಟಾಗಿ ಬರೆಯೋಕ್ಕೆ ಟ್ರೈ ಮಾಡ್ತಾರೆ. ಆ ಫೋನಿಕ್ ಸೌಂಡ್ ಕಲಿತು ನಾವು ಇಂಗ್ಲೀಷನ್ನು ಓದೋಕ್ಕೆ ಬರೆಯೋಕ್ಕೆ ಹೋದಾಗ ಒಂದು 80% ಇಂಗ್ಲೀಷನ್ನು ನಾವು ಈಸಿಯಾಗಿ ಕಲಿಬೋದು. ಇನ್ನು 20% tricky pronunciation, tricky writing, spellings ಎಲ್ಲ ಇರ್ತವೆ. ಅವನ್ನ ಇನ್ನು 20% ಇರುತ್ತೆ, ಆಮೇಲೆ ಆಮೇಲೆ ಕಲಿಬೋದು. ಈಗ ಏನು ಮಾಡೋಣಪ್ಪ ಅಂದರೆ, ಈ ಕ್ಲಾಸಲ್ಲಿ ನಿಮಗೆ ಎ ಟು ಝೆಡ್ವರೆಗೂ ಫೋನಿಕ್ ಸೌಂಡ್ ಕಲ್ತು ಆಗಿ ಮೇಲೆ ನಾನು ನಿಮ್ಗೆ ಹೇಳಿದ್ದೆ, ಈ ಶೀಟ್ ತೋರಿಸಿದ್ದೆ. ಸೊ ಇವನ್ನ ಓವೆಲ್ಸ್ ಅಂತ ಕರಿತೀವಿ, A E I O U plus ಅದ್ರ ಜೊತೆಗೆ ಬೇರೆ ಕಾನ್ಸನೆಂಟ್ಸನ್ನು ಬ್ಲೆಂಡ್ ಮಾಡಿದಾಗ ಜೊತೆಗೆ ಓದೋದು ರೀತಿ ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ನಿಮಗೆ. ಇವನ್ನ ಡೈಲಿ ಮಕ್ಕಳಿಗೆ 5 5 minutes daily, 10 minutes ಹೇಳ್ಕೊಡಿ ಅಂತ ಹೇಳಿದ್ದೆ. ಇದು ತುಂಬ ಜಾಸ್ತಿ ಇರೋದ್ರಿಂದ ಮಕ್ಕಳು ಬೋರಿಂಗ್ ಆಗುತ್ತೆ, ಅವಕ್ಕೆ ಓದೋಕ್ಕಾಗಲ್ಲ. ಇದನ್ನ ಪ್ರೀ ನರ್ಸರಿ ಅಥವಾ ನರ್ಸರಿ, LKG ಈ ಟೈಮ್ ವರ್ಷದಲ್ಲೇ ಕಲಿಸ್ಬೇಕು ಈಗ ಮಕ್ಕಳು ಇದ್ದರೆ. ಈಗಿಲ್ಲ, ನಮ್ಮ ಮಕ್ಕಳು already first standard, second standard ಹೋಗಿದ್ದಾರೆ ಅಂದ್ರೂ ಚಿಂತೆ ಇಲ್ಲ. ಆ ಮಕ್ಕಳಿಗೂ ಕೂಡ ನಾವು ಕಲಿಸೋದ್ರಿಂದ ನೆಕ್ಸ್ಟ್ ಅವ್ರು ಇಂಗ್ಲೀಷ್ ಓದೋದು ಬರೆಯೋದು ಸ್ಪೀಡಪ್ ಆಗುತ್ತೆ ಮತ್ತು ಚೆನ್ನಾಗಿ ಕಲಿತಾರೆ, ತಪ್ಪಿಲ್ದೇ ನೀಟಾಗಿ ಬರೀತಾರೆ. ಓಕೆ, ಸೊ ಈಸಿಯಾಗಿ ಕಲಿತಾರೆ, ಟಫ್ ಆಗೋದಿಲ್ಲ ಅವ್ರಿಗೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಅಂದರೆ, ಈ A E I O U vowels ಉಳಿದಿರೋಂಥ consonants ಜೊತೆಗೆ ಬ್ಲೆಂಡ್ ಆದಾಗ ಅಥವಾ ಸೇರಿಸಿ ಹೆಂಗೆ ಓದೋದು ಅಂತ ಹೇಳಿ ಈ ಲಿಸ್ಟ್ ಕೊಟ್ಟಿದ್ದೆ ನಾನು ಆ್ಯಕ್ಚುಲಿ. ಸೊ ಹಾಗಾಗಿ ಇದರಲ್ಲಿ ಫಸ್ಟ್ ಟೂ ಲೆಟರ್ಸನ್ನು ಅಷ್ಟೇ ಈಗ ಹೇಳ್ಕೊಡ್ತೀನಿ ಹೇಗೆ ಓದೋದು ಅಂತೇಳಿ. ಅದನ್ನಷ್ಟೇ ರಿಪೀಟ್ ಮಾಡಿಸಿ ಮಕ್ಕಳಿಗೆ. ಡೈಲಿ ಎರಡೆರಡೆ ಎರಡೆರಡೆ ಲೈನನ್ನು ರಿಪೀಟ್ ಮಾಡಿಸಿ. ಓಕೆ, ಸೊ ಫಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಕರಿತೀವಿ ನೋಡಿ. ಫಸ್ಟು ಈ ಬಿ ಸೌಂಡ್ ಏನಾಗುತ್ತಾ? ಬ. ಎ ಸೌಂಡ್ ಎ, ಬ ಬ. ಇದು ಬ. ಇದು ಈ ಸೌಂಡ್ ಏನಾಗುತ್ತೆ? ಎ ಎ, ಬೆ ಬೆ ಆಗುತ್ತೆ. ಇದು ಬ. I sound ಏನಾಗುತ್ತೆ? ಇ ಆಗುತ್ತೆ. ಬೆ ಬೆ ಆಗುತ್ತೆ. ಇದು ಬ. ಇದು ಓ ಸೌಂಡ್ ಏನಾಗುತ್ತೆ? ಒಂದ್ ಹತ್ರ ಅ ಆಗುತ್ತೆ. ಬ ಬ ಅಷ್ಟೇ ಆಗುತ್ತೆ. ಇದು ಭ ಭ ಆಗುತ್ತೆ. ಇದೇನಾಗುತ್ತೆ? ಬ. ಇದು ಆ ಸೌಂಡ್ ಆಗುತ್ತೆ, ಬ. ಓಕೆ, ನೆಕ್ಸ್ಟು ಇದ್ರ ಜೊತೆಗೆ ಇನ್ನೊಂದು ಲೈನನ್ನು ಹೇಳ್ಕೊಡಿ ಡೈಲಿ. ಇದು ಸಿ ಸೌಂಡ್, ಕ ಅ ಕ ಕ ಕ ಅ ಕ ಕ ಎ ಖೆ ಕ ಎ ಖೆ ಖ ಇ ಖಿ ಕ ಓ ಕೋ ಕ ಅ ಕ. ಓಕೆ, ಈ ಥರ ಇವುಗಳನ್ನು ಹಗಲೆಲ್ಲ ರಿಪೀಟ್ ಮಾಡಿಸಿ. ಸೊ ಮಕ್ಕಳಿಗೆ ಫೋನಿಕ್ ಸೌಂಡ್ಸನ್ನು ಡೈಲಿ ಹೇಳ್ಕೊಡಿ. ಫೋನಿಕ್ ಸೌಂಡ್ ಪರ್ಫೆಕ್ಟ್ ಇದ್ದರೆ ಮಕ್ಕಳು ಪದಗಳನ್ನು ಉಚ್ಚಾರಣೆ ಕ್ಲಿಯರಾಗಿ ಮಾಡ್ತಾರೆ ಮತ್ತು ಈಸಿಯಾಗಿ ಐಡೆಂಟಿಫೈ ಮಾಡಿ ಓದೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಆಗಿ ಮೇಲೆ ನೆಕ್ಸ್ಟ್ ಮಕ್ಕಳಿಗೆ 2 ಮತ್ತು 3 ಲೆಟರ್ಸ್ ವರ್ಡ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. 2 ಲೆಟರ್ಸ್ ಮತ್ತು 3 ಲೆಟರ್ಸ್ ವರ್ಡ್ಸ್ಗಳನ್ನು ಫೋನಿಕ್ ಸೌಂಡ್ ಜೊತೆಗೆ ಬ್ಲೆಂಡ್ ಮಾಡಿ ಹೇಗೆ ಓದೋದು ಅಂತ ಹೇಳಿ. ಸೊ ನೆಕ್ಸ್ಟ್ ನೋಡೋಣ. ಓಕೆ, ಇಲ್ಲೊಂದು ವರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಅ ಬ ಆಬ್, ಇ ಡ ಈಡ್, ಇ ಎ ಡ್ ಏಡ್, ಇ ಪ್ ಈಪ್, ಅ ಟು ಆಟ್, ಅ ಗ್ ಅಗ್. ಓಕೆ, ಇದು cab, Ted, sip, pot, by, ಈ ಥರ ಓದ್ತಾ ಇದ್ವಿ. ಈಗ ನೋಡಿ, ಒಂದು ಓವೆಲ್ ತೊಗೊಂಡಿದ್ದೀನಿ. ಯಾವ ಓವೆಲ್ ತೊಗೊಂಡಿದ್ದೀನಿ ಅಂದರೆ ಎ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೇರೆ ಕಾನ್ಸನೆಂಟ್ಸ್ ವರ್ಡ್ಸ್ಗಳನ್ನು ಕೂಡ ಇಲ್ಲಿ ತೊಗೊಂಡಿದ್ದೀನಿ ಅಲ್ವಾ. ಸೊ ಈ ಓವೆಲನ್ನು ಕಾನ್ಸನೆಂಟ್ ಜೊತೆಗೆ ಬ್ಲೆಂಡ್ ಮಾಡಿ ಹೇಗೆ ಓದಬೇಕು ಅಂತೇಳಿ ಮಕ್ಕಳಿಗೆ ಜೋರಾಗಿ ಪ್ರೊನೌನ್ಸಿಯೇಷನ್ ಮಾಡಿ ಓದೋಕ್ಕೆ ಹೇಳಿದರೆ ಅವ್ರಿಗೆ ಏನಾಗುತ್ತಪ್ಪ ಅಂದರೆ ಪ್ರೊನೌನ್ಸಿಯೇಷನು ಕ್ಲಿಯರ್ ಬರುತ್ತೆ ಮತ್ತು ಅವು ಫೋನಿಕ್ ಸೌಂಡು ನೆನ್ಪಿಟ್ಕೊಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅದನ್ನು ಜಾಯಿಂಟ್ ಮಾಡಿ ಹೇಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ಅ ಬ ಆಬ್. ಓಕೆ, ಅ ಬ ಆಬ್, ಅ ಡ್ ಆಡ್, ಅ ಗ್ ಆಗ್, ಅ ಮ್ ಆಮ್, ಅ ನ್ ಆನ್, ಅ ಪ್ ಆಪ್, ಅ ಟ್ ಆಟ್ ಅಲ್ವಾ. ಸೊ ಇದನ್ನು ಮಕ್ಕಳಿಗೆ ಈ ಥರ ಒಂದು ಓವೆಲ್ಸ್ ನಾನು ಎ ತೊಗೊಂಡಿದ್ದೀನಿ, ಅದೇ ಥರ ನೀವು ಬೇರೆ ಓವೆಲ್ಸ್ ತೊಗೋಬೋದು. ಅದ್ರ ಜೊತೆ ಬೇರೆ ಕಾನ್ಸನೆಂಟ್ಸನ್ನು ಬ್ಲೆಂಡ್ ಮಾಡಿ ಹೇಗೆ ಓದೋದು ಅಂಥೇಳಿ. ಸೊ ಮಕ್ಳಿಗೆ ಏನು ಮಾಡ್ರಪ್ಪ ಅಂತಂದರೆ ಇದನ್ನು ಪ್ರಾಕ್ಟೀಸ್ ಮಾಡಿಸಿ. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀವಪ್ಪ ಅಂತಂದರೆ ಹಿಂಗೆ ಕಾನ್ಸನೆಂಟ್ಸ್ನ ಬ್ಲೆಂಡ್ ಮಾಡಿ ಓದೋದು ಆಗಿ ಮೇಲೆ 3 ಲೆಟರ್ಸನ್ನು ಈಗ ನೋಡಿ. ಸೊ ಇದು ಆ್ಯಬ್. ಓಕೆ, ಆ್ಯಬ್ ಅನ್ನೋ ಒಂದು ಪದ ತೊಗೊಂಡಿದ್ದೀನಿ. ಆಲ್ರೆಡಿ ಅವ್ರಿಗೆ ಆ್ಯಬ್ ಅಂತ ಹೇಳಕ್ಕೆ ಬಂದಿದೆ, ಇಲ್ಲಿ ತೊಗೊಂಡಿದ್ದೀನಲ್ವ, ಇದು ಆ್ಯಬ್. ಓಕೆ, ಸೊ ಈ ಆ್ಯಬ್ ಜೊತೆಗೆ ಬೇರೆ ಕಾನ್ಸನೆಂಟ್ಸ್ ಬ್ಲೆಂಡ್ ಆದಾಗ ಅಂದರೆ ಸಿ ಬ್ಲೆಂಡ್ ಆದಾಗ ಕ ಬ ಆ್ಯಬ್, ಕ ಆ್ಯಬ್ ಕ್ಯಾಬ್ ಅಂತ ಓದ್ತೀವಿ. ಓಕೆ, ಇದು ಆ್ಯಬ್ ಅಂತ ಓದೋಕೆ ಮಕ್ಕಳಿಗೆ ಆಲ್ರೆಡಿ ಹೇಳಿ ಹೇಳಿ ಅದನ್ನ ಓದಿ ಸ್ವಲ್ಪ ತಲೆಯಾಗಿರುತ್ತೆ, ಫ್ಲೂಯೆಂಟಾಗಿ ಬರುತ್ತೆ. ಸಿ ಸೌಂಡು ಕ ಕ ಆ್ಯಬ್ ಕ್ಯಾಬ್. ಓಕೆ, ಸ ಇದು ಡ ಆ್ಯಬ್ ಡ್ಯಾಬ್, ಲ್ ಆ್ಯಮ್ ಲ್ಯಾಮ್.
N app nap ಈ ಥರ. ಸೊ ವರ್ಡ್ಸ್ಗಳನ್ನು ಮಕ್ಕಳಿಗೆ ದಿನ ಹೇಳ್ಸೋದ್ರಿಂದ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಈಸಿಯಾಗಿ ಏನು ಮಾಡ್ತಾರಪ್ಪ ಅಂತಂದರೆ ಮಕ್ಕಳು ಸೊ ಕಲಿತಾ ಹೋಗ್ತಾರೆ. 2 ಲೆಟರ್ಸು 3 ಲೆಟರ್ಸು ಅದನ್ನು ಬ್ಲೆಂಡ್ ಮಾಡ್ತಾ ಮಾಡ್ತಾ ಮಕ್ಕಳಿಗೆ ಹೇಳ್ಕೊಡ್ತಾ ಹೋದರೆ ನೆಕ್ಸ್ಟು ಕಲಿತಾ ಹೋಗ್ತಾರೆ. ಸೊ ನಾಳೆ ಸಿಂಪಲ್ ಸಿಂಪಲ್ ಸೈಟ್ ವರ್ಡ್ಸ್ಗಳನ್ನು LKG UKG first standard ಹೋಗೋಕ್ಕಿಂತ ಮುಂಚೆ ಒಂದು 20 ಸೈಟ್ ವರ್ಡ್ಸ್, ಸಿಂಪಲ್ ಸೈಟ್ ವರ್ಡ್ಸ್ಗಳನ್ನು ಹೇಳ್ಕೊಡ್ಬೇಕು. ಆ ಸೈಟ್ ವರ್ಡ್ಸ್ ಹೇಳೋದ್ರಿಂದ ಸೆಂಟೆನ್ಸಲ್ಲಿ ತುಂಬ ರಿಪೀಟ್ ಆಗ್ತಾ ಇರುತ್ತೆ ಆ ಸೈಟ್ ವರ್ಡ್ಸು. ಆ ಸೈಟ್ ವರ್ಡ್ಸ್ಗಳನ್ನು ಮುಂಚೆನೇ ಮಕ್ಕಳಿಗೆ ಫ್ಲೂಯೆಂಟಾಗಿ ಹೇಳಕ್ಕೆ ಬಂದು ಅಂದರೆ ನೆಕ್ಸ್ಟ್ ಸಣ್ಣ ಸಣ್ಣ ಪ್ಯಾರಾಗಳು, ಸಣ್ಣ ಸಣ್ಣ ಪೊಯಮ್ಗಳನ್ನು ಮಕ್ಕಳು ಫ್ಲೂಯೆಂಟಾಗಿ ಓದ್ತಾರೆ. ಒಂದೊಂದು ಮಿಸ್ಟೇಕ್ ಮಾಡಿದ್ರೆ ತಿದ್ದಿ ಹೇಳ್ಕೊಟ್ರೆ ಫ್ಲೂಯೆಂಟಾಗಿ ಓದ್ತಾರೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಒಂದು 20 ಸೈಟ್ ವರ್ಡ್ಸ್ ಮಕ್ಕಳನ್ನು ಹೇಗೆ ಹೇಳ್ಕೊಡೋದು, 20 ಸೈಟ್ ವರ್ಡ್ಸ್ ಯಾವ್ಯಾವ ಹೇಳ್ಕೊಟ್ರೆ ಮಕ್ಕಳಿಗೆ ಫ್ಲೂಯೆಂಟಾಗಿ ಹೇಳ್ತಾರೆ, ಹಾಗಾದ್ರೆ ಒಂದು ಪ್ಯಾರವನ್ನು ಹೇಗೆ ಹೇಳ್ಕೊಡ್ಬೇಕು ಅವರಿಗೆ ಅನ್ನೋದನ್ನು ಹೇಳೋಣ. Thank you. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟಿಂಗ್ ಹೀಗೆ ಇರಲಿ ನನ್ನ ಮೇಲೆ. ಸೊ ಇದೇ ಥರ ವಿಡಿಯೋಗಳನ್ನು, ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. Thank you for supporting me.